Air India ವಿಮಾನ ಪತನವಾಗಿದೆ. ಈ ಒಂದು air india ವಿಮಾನ ಪತನದಿಂದಾಗಿ ಸರಿಸುಮಾರು ಸರಿಸುಮಾರು ನೂರ ಹತ್ತು ಜನಗಳ ಜೀವಕ್ಕೆ ತೊಂದರೆಯಾಗಿದೆ ಅಂತ ಮಾಹಿತಿ ಇದೆ. ಏರ್ಪೋರ್ಟ್ನಿಂದ ಕೇವಲ ಎರಡೇ ಎರಡು ಕಿಲೋಮೀಟರ್ ದೂರದಲ್ಲಿ ವಿಮಾನ ಬಿದ್ದು ಹೋಗಿರೋದು. ಟೇಕ್ ಆಫ್ ಆದಂಥ ಕೆಲವೇ ಕೆಲವು ಸೆಕೆಂಡ್ಗಳಲ್ಲಿ ವಿಮಾನ ಬಿದ್ದು ಹೋಗಿದೆ. air india ವಿಮಾನ ಮೇಘಾನಿ ನಗರ್, ಅಹಮದಾಬಾದ್ನ ಮೇಘಾನಿ ನಗರಲ್ಲಿ ಈ ಒಂದು ವಿಮಾನ ದುರಂತಕ್ಕೆ ಈಡಾಗಿದೆ. ಟೇಕ್ ಆಫ್ ಆಗಿದ್ದಂಥ ವೇಳೆ ಸ್ವಲ್ಪವೇ ಸ್ವಲ್ಪ ಭೂಮಿಯಿಂದ ನಭಕ್ಕೆ ಚಿಮ್ಮಿತಷ್ಟೇ ಇದು, ಸ್ವಲ್ಪವೇ ಸ್ವಲ್ಪ. ಮಧ್ಯಾಹ್ನ ಒಂದು ಗಂಟೆ ಮೂವತ್ತೆಂಟು ನಿಮಿಷಕ್ಕೆ ಟೇಕ್ ಆಫ್ ಆಗಿದ್ದಂಥ ವಿಮಾನ, ಈ ಒಂದು ವಿಮಾನ ಇದ್ದಕ್ಕಿದ್ದಂತೆಯೇ ಇದ್ದಕ್ಕಿದ್ದಂತೆಯೇ ಅದು ಏನು ಮೇಲ್ಗಡೆ ಹಾರಲಿಕ್ಕೆ ಅದಕ್ಕೆ ಶಕ್ತಿ ಬೇಕಿತ್ತು, ಆ ಶಕ್ತಿ ಇಲ್ಲದೆ ಆ ಶಕ್ತಿ ಇಲ್ಲದೆ ನೋಡಿ ವಿಮಾನ ಬಿದ್ದು ಹೋಗಿದೆ. ನಿಮಗೊಂದು ಒಂದು ವೆಲಾಸಿಟಿ ಸಿಗಬೇಕಾಗತ್ತೆ, ಒಂದು ವಿಮಾನಕ್ಕೆ ಒಂದು ವೇಗ ಸಿಗಬೇಕಾಗತ್ತೆ. ಆ ವೇಗೋತ್ಕರ್ಷದ ಮೂಲಕವಾಗಿ ವಿಮಾನ ಏನಾಗುತ್ತೆ, ನೆಲದಿಂದ ನಭಕ್ಕೆ ಜಿಗಿಬೇಕಾಗತ್ತೆ. ವಿಮಾನ ಮೇಲ್ಗಡೆ ಹೋಗಿದ್ದು ಹೌದು, ಹಾರಿದ್ದು ನಿಜ, ಆದರೆ ಅನ್ ಇನ್ನೂ ಮೇಲಕ್ಕೆ ಹೋಗಲಿಕ್ಕೆ ಆ ವಿಮಾನಕ್ಕೆ ಏನು ಆ ವೆಲಾಸಿಟಿ ಸಿಗಬೇಕಾಗಿತ್ತೋ, ಶಕ್ತಿ ಸಿಗಬೇಕಾಗಿತ್ತೋ, ಆ ಶಕ್ತಿ ಸಿಗದೆ ಕೂಡಲೇ ಕೆಲವೊಂದು ಎರಡೇ ಕಿಲೋಮೀಟರ್ ಅಂತರ ವಲ್ಲ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಏರ್ಪೋರ್ಟಿಂದ ಇದು ಹಾರ್ತಲ್ಲ, ಬರೀ ಆ ಏರ್ಪೋರ್ಟಿಂದ ಎರಡೇ ಎರಡು ಕಿಲೋಮೀಟರ್ ದೂರದಲ್ಲಿ ಈ ವಿಮಾನ ಬಿದ್ದು ಹೋಗಿದೆ. ಈ ವಿಮಾನದಲ್ಲಿ ಸುಮಾರು ಇನ್ನೂರ ನಲವತ್ತ ಎರಡು ಜನ ಪ್ರಯಾಣಿಕರಿದ್ದರು. ಇದರಲ್ಲಿ ಹನ್ನೆರಡು ಜನ ಸಿಬ್ಬಂದಿಯೂ ಸೇರಿ ಇನ್ನೂರ ಮೂವತ್ತು ಜನ ಪ್ರಯಾಣಿಕರು, ಒಂದು ಹನ್ನೆರಡು ಜನ ಈ ವಿಮಾನದಲ್ಲಿ ಸಿಬ್ಬಂದಿ ಇರ್ತಾರೆ. ಈ ಇವರಲ್ಲಿ ಅನೇಕರಿಗೆ ತೊಂದರೆ ಆಗಿದೆ. ನೂರಕ್ಕಿಂತ ಹೆಚ್ಚಿನ ಜನ ಪ್ರಾಣಕ್ಕೆ ಹಾನಿ ಮಾಡಿಕೊಂಡಿದ್ದಾರೆ ಅಂತ ಹೇಳಿ ಒಂದು ಮಾಹಿತಿ ಸಿಗ್ತಾ ಇದೆ. ಇದೀಗ ಟೆಕ್ನಿಕಲ್ ರೀಸನ್ನ ಕಾರಣದಿಂದಾಗಿ, ತಾಂತ್ರಿಕ ದೋಷದ ಕಾರಣದಿಂದಾಗಿ ವಿಮಾನ ಬಿದ್ದಿದೆ ಅಂತ ಹೇಳಿ. ಏರ್ಪೋರ್ಟಿಂದ ಕೇವಲ ಎರಡು ಕಿಲೋಮೀಟರ್ ದೂರದಲ್ಲಿ Air India one seven one Boeing seven eight seven eight Air ಇಂಡಿಯಾದ ವಿಮಾನ ಛಿದ್ರ ಛಿದ್ರವಾಗಿರುವುದು ಇಲ್ಲಿ ಅಹಮದಾಬಾದ್ನ ಮೇಘಾನಿ ನಗರ ಪ್ರದೇಶದಲ್ಲಾಗಿರ್ತಕ್ಕಂಥ ದುರಂತ ಇದು. ಟೇಕ್ ಆಫ್ ಆಗ್ತಾ ಇದ್ದಂಥ ವೇಳೆನೇ ಏರ್ಪೋರ್ಟ್ನ ಗೋಡೆಗೆ ಡಿಕ್ಕಿ ಹೊಡೆದು ಬಿಟ್ಟಿದೆ ಇದು. ಟೇಕ್ ಆಫ್ ಆಗಿದೆ, ಅದಕ್ಕೆ ಇನ್ನೂ ಚಿಮ್ಮಲಿಕ್ಕಾಗಲಿಲ್ಲ, ಅದಕ್ಕೆ ನಭಕ್ಕೆ ಇನ್ನೂ ಜಿಗಿಲಿಕ್ಕೆ ಏನು ಬೇಕಿತ್ತೋ ವಿಮಾನಕ್ಕೆ ಆ ಶಕ್ತಿ ಸಿಗುತ್ತೆ ನೋಡಿ. ಬಿದ್ದ ತಕ್ಷಣ ಈ ಬೆಂಕಿಯಲ್ಲಿ ಹೊತ್ಕೊಂಡಿರೋದು ನೋಡಿದ್ರೆ ನಿಮಗೆ ಗೊತ್ತಿರಲಿ, ಆಲ್ರೆಡಿ ಆಸ್ಪತ್ರೆಗೆ ಸುಮಾರು ಜನ ಕರ್ಕೊಂಡು ಬರ್ತಾ ಇದ್ದಾರೆ. ಮೇಲು ನೋಟಕ್ಕೆ ಹೇಳಬಹುದು, ಇನ್ನು ವೈದ್ಯರು ಹೇಳೋದು ಬೇರೆ ವಿಚಾರ ಬಿಡಿ. ಮೇಲು ನೋಟಕ್ಕೆ almost sixty to eighty percent burn ಕಾಣಿಸ್ತಾ ಇದೆ ನಮಗೆ. ಅರವತ್ತರಿಂದ ಎಂಬತ್ತು ಪ್ರತಿಶತ ಅಲ್ಲಿಯವರೆಗೂ ಅಷ್ಟರಷ್ಟು ದೇಹ ಸುಟ್ಟು ಹೋಗಿದೆ. ಅನೇಕರು ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ದಾರೆ. ಇದೇ ವಿಮಾನದಲ್ಲಿ ಗುಜರಾತ್ನ ಮಾಜಿ ಸಿ ಎಂ ವಿಜಯ್ ರೂಪಾನಿ ಕೂಡ ಪ್ರಯಾಣಿಸಿದ್ರು ಎನ್ನುವುದರ ಬಗ್ಗೆ ಅಧಿಕೃತ ದೃಢಪಡ್ತಾ ಇದೆ ಅದು. ಈ ವಿಮಾನದ ಇನ್ನೂ ನಲವತ್ತೆರಡು ಜನ ಇದ್ರು ಅಂತ ಹೇಳಿ. ಇದು ನಿಮಗೆ ಸಿವಿಲ್ ಹಾಸ್ಪಿಟಲ್ ಅಹಮದಾಬಾದ್, ಅಹಮದಾಬಾದ್ನ ಸಿವಿಲ್ ಆಸ್ಪತ್ರೆಯ ದೃಶ್ಯ ನಾನು ನಿಮಗೆ ತೋರಿಸ್ತಾ ಇದ್ದೀವಿ. ಇದರಲ್ಲಿ ಈ ದೃಶ್ಯದಲ್ಲೂ ನೀವು ನೋಡಬಹುದಾಗತ್ತೆ, ಅನೇಕರು ಸುಟ್ಟ ಗಾಯಗಳೊಂದಿಗೆ ಬರ್ತಾ ಇದ್ದಾರೆ. ಕೈಕಾಲು ಮುರ್ಕೊಳ್ಳೋದು ಒಂದು ಭಾಗ, ಸುಟ್ಟ ಗಾಯಗಳು ಇನ್ನೂ ಅಪಾಯ ಮಾಡಿರ್ತವೆ. ಅನೇಕರಿಗೆ ಉಸಿರಾಟದ ಸಮಸ್ಯೆ ಕೂಡ ಇರುತ್ತೆ. ಕಾರಣ ಆ ಪ್ರಮಾಣದಲ್ಲಿ ಒಂದು ಫ್ಲೈಟ್ ಬ್ಲಾಸ್ಟ್ ಆದಾಗ ಸುಟ್ಟ ಗಾಯ ಒಂದು ಕಡೆ, ಇನ್ಯಾವುದೋ ಎಂಡಲ್ಲಿ ಇರ್ತಾರಲ್ಲ, ವಿಮಾನ ಪೂರ್ತಿ ಹೊತ್ತುರಿಯೋದೊಂದು ಭಾಗ.
ಮೊದಲೆಲ್ಲೋ ಒಂದು ಕಡೆ ಬೆಂಕಿ ಕಾಣಿಸ್ಕೊಳ್ಳುತ್ತಲ್ಲ, ಅದರಿಂದ ಸ್ವಲ್ಪ ದೂರದಲ್ಲಿರ್ತಾರಲ್ಲ, ಆ ದಟ್ಟ ಹೊಗೆ ಆವರಿಸ್ಕೊಂಡಾಗ ಅವ್ರಿಗೆ ಬ್ರೀದ್ ಮಾಡೋಕ್ಕಾಗಲ್ಲ, ಉಸಿರಾಡೋಕ್ಕಾಗಲ್ಲ ಅವ್ರಿಗೆ. ಅಹಮದಾಬಾದ್ನ ಮೇಘಾನಿ ನಗರ ಪ್ರದೇಶದಲ್ಲಿ ಆಗಿರ್ತಕ್ಕಂಥ ಘನ ಘೋರ ದುರಂತ ಇದು. ಬೋಯಿಂಗ್ ವಿಮಾನಗಳು ಅಂತ ಬಂದಾಗ ಇತ್ತೀಚೆಗೆ ಸಾಲು ಸಾಲಾಗಿ ಅನೇಕ ದುರಂತಗಳಿಗೆ ಈ ಬೋಯಿಂಗ್ ವಿಮಾನಗಳು ಈಡಾಗ್ತಾ ಇವೆ. ಇದರಲ್ಲಿ ಗುಜರಾತ್ನ ಮಾಜಿ ಸಿ ಎಂ ವಿಜಯ್ ರೂಪಾನಿ ಕೂಡ ಟ್ರಾವೆಲ್ ಮಾಡ್ತಾ ಇದ್ರು. ಮಧ್ಯಾಹ್ನ ಈ ನತದೃಷ್ಟ, ಈ ದುರದೃಷ್ಟ ವಿಮಾನ ಮಧ್ಯಾಹ್ನ ಒಂದು ಗಂಟೆ ಮೂವತ್ತೆಂಟು ನಿಮಿಷಕ್ಕೆ ಟೇಕ್ ಆಫ್ ಆಗ್ತಾ ಇದೆ. ಟೇಕ್ ಆಫ್ ಆಗ್ತಾ ಇದ್ದಂತೆಯೇ ಪೈಲಟ್ ಮೇಡೆ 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 ಅಂತ ಹೇಳಿ ಜೋರಾಗಿ ಹೇಳಿದ್ದಾನೆ ಆ ಪೈಲಟ್. ಅಪಾಯ ಅಪಾಯ ಅಪಾಯ, ನಾವು ಪ್ರಾಬ್ಲಮ್ಸ್ಗೆ ಹಾಕೊಂಡಿದ್ದೀವಿ ಅಂತ ಹೇಳಿ ಹೇಳ್ತಾ ಇದ್ದಂತೆಯೇ ಆ ಬಹುಶಃ ಆ ಪೈಲಟ್ ಒಂದು ಗಂಟೆ ನಲವತ್ತು ನಿಮಿಷಕ್ಕಿಂತ ಮುಂಚೆ, ಕೆಲ ಸೆಕೆಂಡ್ಗಳ ಮುಂಚೆ ಅಷ್ಟೇ ಲಾಸ್ಟ್ ಮಾತಾಡಿರೋದು. ಆಮೇಲೆ ಮಾತಿಲ್ಲ, ಕಥೆ ಇಲ್ಲ. ಬಿದ್ದು ಹೋಯ್ತು ವಿಮಾನ, ಹೊತ್ತಿ ಉರಿದು ಹೋಯ್ತು, ಬೂದಿ, ವಿಮಾನ ಬೂದಿ ಆಗ್ಬಿಟ್ಟಿದೆ. ನಿಮಗೆ ನಮ್ಮ ಸ್ಕ್ರೀನ್ನ ಮಧ್ಯಭಾಗದಲ್ಲಿ ವಿಮಾನ ಅಪಘಾತಕ್ಕೆ ಈಡಾದಂಥ ಸ್ಥಳ ಜನನಿಬಿಡ ಅಂತ ಹೇಳ್ತಾ ಇದ್ದಾರೆ. ಆ ಕಟ್ಟಡ ಯಾವುದಿದೆಯೋ ಸ್ವಲ್ಪ ನಿರ್ಮಾಣ ಹಂತದ ಕಟ್ಟಡ ಅಂತ ಕೂಡ ಕೆಲವು ಮಾಹಿತಿ ಬರ್ತಾ ಇದೆ. ಹಾಗಾಗಿ ನಮಗೆ ಇದರಲ್ಲಿ ಎರಡು ಭಾಗ ಇದೆ. ಒಂದು, ವಿಮಾನದ ಒಳಗಡೆ ಪ್ರಯಾಣ ಮಾಡ್ತಾ ಇದ್ದವ್ರಿಗೆ ಅವ್ರಿಗೆ ಏನೇನಾಗಿದೆ ಅಂತ ಹೇಳಿ. ಇನ್ನೊಂದು, ಆ ಜನನಿಬಿಡ ಪ್ರದೇಶದ ಮೇಲೆ ವಿಮಾನ ಬಿತ್ತು ಅಂತ ಹೇಳ್ತಾರಲ್ಲ, ಅಲ್ಲಿ ಯಾರಾದರೂ ಜನ ಇದ್ರಾ ಅಂದರೆ ಇಮ್ಮಿಡಿಯೇಟ್ಲಿ ನಿಮ್ಗೆ ಏನಾಗ್ಬಿಡುತ್ತೆ, ಅಕಸ್ಮಾತ್ ಆ ಜನ ಇದ್ದರೂ ಕೂಡ ಆ ಸಿಡಿದಿದ್ದ ಹೆಚ್ಚು ಕಡಿಮೆ ಬಾಂಬ್ ಬಿದ್ದಂಗೆ ರೀ, ಅದು ಒಂದು ಬಾಂಬ್ ಇದ್ದಕ್ಕಿದ್ದಂಗೆ ಬಿದ್ದಂಗೆ ಸಿಡಿದಾಗ ವಿಮಾನದಿಂದ ಒಳಗಡೆ ಬಿದ್ದವರು, ಒಳಗಡೆ ಇದ್ದವರು ಯಾರ್ಯಾರು ಇರ್ತಾರಲ್ಲ ಅವರೂ ತೀರ್ಕೊಂಡಿರ್ತಾರೆ. ಇನ್ನೊಂದು, ಕೆಳಗಡೆ ಬಿದ್ದಾಗ, ಕೆಳಗಡೆ ಆ ವಿಮಾನ ಬೀಳುತ್ತಲ್ಲ, ಅಲ್ಲಿ ಜನ ಇರ್ತಾರಲ್ಲ, ಅವ್ರ ಮೇಲೆ ಬಿದ್ದಾಗ ಅವರೂ ತೀರ್ಕೊಂಡಿರಬಹುದು. ಸೊ ಇಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ವಿಮಾನದ ಒಳಗಿನ ಪ್ರಯಾಣಿಕ ಯಾರು, ಆಚೆ ನೆಲದ ಮೇಲೆ ಇದ್ದವ್ರು ಯಾರು, ಇದು ಗೊತ್ತಾಗಲ್ಲ, ಇಮಿಡಿಯೇಟಾಗಿ ಗೊತ್ತಾಗಲ್ಲ. ಎಲ್ಲರ ಪರ್ಪಸ್ ಏನು ಅಂತ ಹೇಳಿದ್ರಲ್ಲಿ ಮೊದಲಿಗೆ ಎಷ್ಟು ಜೀವ ರಕ್ಷಣೆ ಆಗುತ್ತೆ. ಏಕೆಂದರೆ ನಮಗೆ ಏರ್ಪೋರ್ಟ್ ಹತ್ತಿರ ಇದ್ದ ಕಾರಣದಿಂದಾಗಿ ಒಂದು ಅಡ್ವಾಂಟೇಜ್ ಏನಾಗಿರಬಹುದು ಅಂತ ಹೇಳಿದ್ರೆ, ಇಮ್ಮಿಡಿಯೇಟ್ಲಿ ಸುಮಾರು ಏಳು ಅಗ್ನಿಶಾಮಕ ಸಿಬ್ಬಂದಿ ವಾಹನ ಅಲ್ಲಿಗೆ ದೌಡಾಯಿಸಿದೆ. ಏಳು ಅಗ್ನಿಶಾಮಕ ಸಿಬ್ಬಂದಿ ಅಲ್ಲಿಗೆ ದೌಡಾಯಿಸಿದೆ. ಸೊ ಹಾಗಾಗಿ ಏಳು ಅಗ್ನಿಶಾಮಕ ವಾಹನಗಳ ಸಮೇತ ತುಕಡಿಗಳು ಅಲ್ಲಿಗೆ ಹೋಗಿವೆ ಅಲ್ಲಿ. ಹಾಗಾಗಿ ಫೈರ್ ಇಮಿಡಿಯೇಟಾಗಿ ಆರಿಸಲ್ಪಟ್ಟಿದ್ದರೂ ಕೂಡ ನಿಮ್ಗೆ ಅಲ್ಲಿಂದ ಎರಡು ಕಿಲೋಮೀಟರ್ ದೂರದಲ್ಲಿದೆ, ಅದು ಟೂ ಕಿಲೋಮೀಟರ್ ದೂರದಲ್ಲಿದೆ. ಅದರ ಇಂಪ್ಯಾಕ್ಟ್ ಮೇಲೂ ಕೂಡ ಆಗಿರಬಹುದು ಅಂತ. ಇಂಪ್ಯಾಕ್ಟ್ ಇರುತ್ತಲ್ಲ, ದಡ್ಡ ಅಂತ ಬಿದ್ದಿರುತ್ತಲ್ಲ ಅದು, ಆ ಬಿದ್ದ ರಭಸಕ್ಕೇನೆ ಅನೇಕರು ತೀರ್ಕೊಂಡಿರಬಹುದು. ಜೊತೆಗೆ at the same time at the same time ಈ ಬೆಂಕಿ ಹೊತ್ಕೊಂಡಿರುತ್ತಲ್ಲ, ಇದು ಇನ್ನೊಂದು ದೊಡ್ಡ ದುರಂತ. ಇದು ಲಂಡನ್ಗೆ ಹೊರಟಿತ್ತಂತೆ ಈ ದುರದೃಷ್ಟ ನತದೃಷ್ಟ ವಿಮಾನ. ಇದು ಅಹಮದಾಬಾದಲ್ಲಿ ಬಂದು ಅಹಮದಾಬಾದಲ್ಲಿ ಫ್ಯೂಯಲ್ ತುಂಬಿಸಿಕೊಂಡು, ಗ್ಯಾಸೋಲಿನ್ ಹಾಕ್ತಾರಲ್ವ, ಗ್ಯಾಸೋಲಿನ್ ತುಂಬಿಸಿಕೊಂಡು ಅಲ್ಲಿಂದ ಜಿಗಿದಿತ್ತಿದು ಯಾವ ಲಂಡನ್ ಕಡೆಗೆ ಲಂಡನ್ ಕಡೆಗೆ ಜಿಗಿದಿತ್ತು. ಆದರೆ ನೋಡ ನೋಡ್ತಾ ಇದ್ದಂತೆಯೇ ಇಡೀ ವಿಮಾನವೇ ಒಂದು ಏನೋ ಒಂದು ಬಾಂಬ್ ಬಿದ್ದಾಗ ಸಿಡಿಯುತ್ತಲ್ಲ, ಆ ಬಾಂಬ್ ಹಾಕದ ರೀತಿಯಲ್ಲಿ ಸುಟ್ಟು ಬೂದಿಯಾಗ್ಬಿಟ್ಟಿದೆ. ವಿಮಾನದಲ್ಲಿ ನಮಗೆ ಕಾಣಿಸಿರೋ ಬೆಂಕಿಯನ್ನು ನೋಡಿದರೆ ನೋಡಿದರೆ ನಿಜ.